ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು ಎಂದು ಕುದಾಪುರ ತಿಪ್ಪೇಸ್ವಾಮಿ ಹೇಳಿದ್ದಾರೆ. ಭಾನುವಾರ ಪಟ್ಟಣದ ಯಾತ್ರಿ ನಿವಾಸದಲ್ಲಿ doctor Babu Jagjivan Ram, doctor B R Ambedkar ಅವರ ಜಯಂತಿ ಪ್ರಯುಕ್ತ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ತಾರಕೇಶ್ ಮತ್ತು ನಲಕೇತನಹಟ್ಟಿ ಕೆಬಿ ನಾಗರಾಜ್ ಮಾತನಾಡಿದರು. ಇದೇ ವೇಳೆ ಆರ್ ಬಸವರಾಜ್, ಮರಿಪಾಲಯ್ಯ, ಶಂಕರ್ ಸ್ವಾಮಿ, ಶಿವಕುಮಾರ್, ಉಪ್ಪಾರಟ್ಟಿ ಮಲ್ಲಿಕಾರ್ಜುನ, ಅಬ್ಬೇನಹಳ್ಳಿ ನಾಗರಾಜ್, ನಾಯಕನಹಟ್ಟಿ ರಮೇಶ್, ಯನ್ನಪ್ಪ, ತಿಪ್ಪೇಸ್ವಾಮಿ, ಎತ್ತಿನಹಟ್ಟಿ ತಿಪ್ಪೇಸ್ವಾಮಿ, ಕರಿಬಸವರಾಜ್ ಇನ್ನು ಮುಂತಾದವರು ಹಾಜರಿದ್ದರು.
ಅದರ ಒಂದು ಪೂರ್ವ ತಯಾರಿ ಮಾಡಿಕೊಂಡ್ರೆ ಉತ್ತಮ ಅಂತೇಳಿ ಅಂದ್ಕೊಂಡಿದ್ದೀನಿ. ಏನು ಡೇಟ್ ಫಿಕ್ಸ್ ಆಗುತ್ತೋ ಇವತ್ತಿನಿಂದಲೇ ಇವತ್ತೇ ಒಂದು ಕಮಿಟಿಯನ್ನು ರಚನೆ ಮಾಡಿಕೊಂಡು ಒಂದು ನಾಲ್ಕೈದು ಜನ ಕಮಿಟಿಯವರೇ ಆಗಿರಲಿ. ಸೊ ಪ್ರತಿ ಒಂದು ಪಂಚಾಯತಿ ಮತ್ತು ಹಳ್ಳಿಗಳಿಗೆ ಭೇಟಿ ನೀಡಿ ಜನ ಮೂವತ್ತು ಜನ ಐವತ್ತು ಜನ ಬರಲಿಕ್ಕೆ ಸಾಧ್ಯತೆ ಆಗುತ್ತೆ ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ಸೊ ಆ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡಿದಾಗ ಖಂಡಿತ ನಾವು ಉತ್ತಮವಾಗಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಬಹಳ ಮುಖ್ಯವಾಗಿ ಈ ರೀತಿಯ ಕಾರ್ಯಕ್ರಮಗಳು ಮಾಡಿದಾಗ ಜನರಿಗೆ ಒಂದು ಮೆಸೇಜ್ ಹೋಗ್ಬೇಕಿದೆ. ನಾವು ಕಾರ್ಯಕ್ರಮ ಮಾಡುವ ಉದ್ದೇಶನೇ ಅದು. ಏನು ಮೆಸೇಜ್ ಅಪ್ಪ ಅಂದರೆ, ಏನು ಇವತ್ತು ರಾಜಕೀಯ ವಲಯಗಳಲ್ಲಿ ಏರುಪೇರುಗಳಾಗ್ತಾ ಇದ್ದಾವೆ, ಜೊತೆಗೆ ಸಂವಿಧಾನದ ಒಂದು ಆಶಯಗಳು ಎಲ್ಲೋ ತಿರುಚುವ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಸೊ ಅವುಗಳ ಒಂದು ಮೂಲ ಒಂದು ಮಾಹಿತಿಯನ್ನ ನಾವು ಜನರಿಗೆ ತಲುಪಿಸ್ಬೇಕಿದೆ. ಎಷ್ಟೋ ಜನ ಇವತ್ತೇನು ಸರ್ವೆ ನಡೀತಾ ಇದೆಯೋ ಆ ಸರ್ವೆಯಲ್ಲಿ ಭಾಗವಹಿಸೋದೇ ಬಹಳ ಕಡಿಮೆ ಆಗಿಬಿಟ್ಟಿದೆ. ಈ ಈ ಹಿಂದೆನೂ ಸಹ ಈ ರೀತಿ ಒಂದು ಸರ್ವೆ ಆಗಿತ್ತು. ಆದ್ರೆ ಎಷ್ಟೋ ಜನ ಮಾದಿಗ ಅಂತೇಳಿ ಬರ್ಸ್ಲಿಕ್ಕೂ ಸಹ ಮುಂದೆ ನೋಡಿರುವಂತ ಉದಾಹರಣೆಗಳಿದ್ದಾವೆ. ಎಸ್ ಸಿ ಅಂತಲೇ ಬರ್ಸಿರುವಂಥದ್ದಿದೆ. ಸೊ ಅವುಗಳನ್ನ ನಾವು ಬದಲಾವಣೆ ಆಗ್ಬೇಕಿದೆ. ಈ ಮಾದಿಗ ಅಂತೇಳಿ ಒಂದು ಮೆನ್ಷನ್ ಮಾಡಬೇಕಿದೆ ಆ ಸರ್ವೆ ಸರ್ವೆ ಕಾರ್ಯಕ್ರಮದಲ್ಲಿ. ಪ್ರತಿ ಒಂದು ಏನು ನಾವು ಆ ಸಭೆ ಮಾಡುವ ಉದ್ದೇಶ ಒಂದು ಜಯಂತಿ, ಎರಡನೇದು ಈ ಸರ್ವೆ. ಈ ಎರಡನ್ನೂ ಯಶಸ್ವಿ ಮಾಡಲಿಕ್ಕೆ ನಾವು ಹಳ್ಳಿಗಳಲ್ಲಿ ನಮ್ಮ ಹೋಬಳಿಯಲ್ಲಿ ನಾವು ನಾವು ನಮ್ಮ ನಮ್ಮ ಗ್ರಾಮಗಳಲ್ಲಿ ನಾವು ಇದನ್ನು ಬದಲಾವಣೆ ಮಾಡಿ ತಂದ್ರೆ ಖಂಡಿತ ನಾವು ಜಿಲ್ಲೆಯಲ್ಲಿ ನಮ್ಮನ್ನು ನೋಡಿಕೊಂಡು ಬೇರೆ ಹೋಬಳಿಗಳಲ್ಲೂ ಇದನ್ನು ಚಾಲ್ತಿ ತರಲಿಕ್ಕೆ ಸಾಧ್ಯತೆ ಇದೆ ಅಂತೇಳಿ ನನ್ನ ಅಭಿಪ್ರಾಯ ಇದು. ಸೊ ಅದಕ್ಕೆ ನಾವೆಲ್ಲರೂ ಇವತ್ತೇನು ಸೇರ್ಕೊಂಡಿದ್ದೀವೋ, ಯಾರ್ಯಾರಿಗೆ ಒಂದು ಸ್ವಲ್ಪ ಆಸಕ್ತಿ ಇದೆಯೋ ಅಂಥವ್ರನ್ನ ಒಂದು ಕಮಿಟಿ ಮಾಡಿಕೊಂಡು ಹಳ್ಳಿ ಹಳ್ಳಿಗೂ ನಾವು ಒಂದು ಸಭೆಯನ್ನು ಆಯೋಜನೆ ಮಾಡಲಿಕ್ಕೆ ತಯಾರಿ ನಡೆಸಬೇಕು ಅಂತೇಳಿ ನನ್ನ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮೆಲ್ಲ
ಅದ್ರಾಗ ಮಾತಾಡಿದ್ರು ಮಾತಾಡಿದ್ವಿ. ಏನೋ ಬೇರೆ ವಿಚಾರ ಬಿಟ್ರೆ ಮತ್ತೆ ಅಂತೂ ನಮಗೆ ಅವಕಾಶ ಇರಲೇ ಇಲ್ಲ.
ಮೂರು ವರ್ಷ ಆಯ್ತು.
ಮೂರು ವರ್ಷ ಆಯ್ತು ಬಿಟ್ಟರೆ ಈಗ ಅವಕಾಶ ಇರ್ತದೆ. ಈ ಜಯಂತಿ ಮಾಡ್ತೀವಿ ಅಂತ ನಾವು ಕಲ್ಪನೆ ಇರ್ತಾವ, ಸಣ್ಣ ಪುಟ್ಟ ಸಮಸ್ಯೆಗಳು ಪ್ರತಿ ಎಂಟು ಪಂಚಾಯತಿ ಮತ್ತು ಪಟ್ಟಣ ಪಂಚಾಯತಿ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಮುನ್ನಡೆದ್ರೆ ಎಲ್ಲ ಕೆಲಸ ಕಾರ್ಯಗಳು ಭಾಳ ಸುಗಮ ನಡೀತಾವೆ ಅಂತ ನನ್ನ ಅಭಿಪ್ರಾಯ. ಜೊತೆಗೆ
ಹೋಗೋದು ಬೇಡ ಅನ್ನೋದು ನನ್ನದು. ಯಾಕಂದ್ರೆ ಹಿಂದೆ ಹಲವಾರು ಸಮಸ್ಯೆಗಳು ಅದರ ಗಮನಕ್ಕೂ ಸ್ವಲ್ಪ ಹೋಗ್ಲಿ ವಿಚಾರ. ಆಮೇಲೆ ಇನ್ನೂ ಹಲವಾರು ಜನ ಲೀಡರ್ಗಳು ಸಹ ಈ ಕಾರ್ಯಕ್ರಮಕ್ಕೆ ಲೀಡರ್ಗಳು ಒಂದು ಈ ಎರಡು ಮೂರು ದಿನದೊಳಗೆ ಮತ್ತೊಂದು ದಿನಾಂಕ ನಿಗದಿಪಡಿಸಿ ಸೀರಿಯಸ್ ಆಗಿ ಅವ್ರನ್ನೂ ಎಲ್ಲ ಕರ್ಕೊಂಡು ಕೂಲಂಕುಷವಾಗಿ ಮಾತಾಡಿ ಕಾರ್ಯಕ್ರಮನ ಯಾವ ರೀತಿ ಆಯೋಜನೆ ಮಾಡಬೇಕು, ಯಾವ ದಿನಾಂಕಕ್ಕೆ ಆಯೋಜನೆ ಮಾಡಬೇಕು ಅಂತೇಳಿ ಅವ್ರಿಗೂ ಸ್ವಲ್ಪ ಮಾಹಿತಿ ಕೊಡಬೇಕಂತ ಹೇಳ್ತಾ ಈ ಜಯಂತಿಯನ್ನು ನಾಯಕನಹಟ್ಟಿ ಹೋಬಳಿಯಲ್ಲಿ ವಿಜೃಂಭಣೆಯಾಗಿ ಯಾರು ಮಾಡಿರಬಾರ್ದು ಆ ರೀತಿಯೇ ಮಾಡ್ಬೇಕನ್ನೋ ಕಾನ್ಸೆಪ್ಟ್ ಬಿಟ್ಟರೆ ಬೇರೆ ಏನೂ ಇಲ್ಲ.
ಇಲ್ಲ, ಐತೆ.
ಯಾಕಂದರೆ ಹಿಂದೆ ಎಲ್ಲ ಸುಮ್ಮನೆ ಜಯಂತಿಗಳನ್ನು ಎಲ್ಲೋ ಒಂದು ಕಡೆ ಮಾಡ್ತಿದ್ರು.
ಹಾಂ,
ಆಮೇಲೆ ಇನ್ನೂ ಒಂದು ನಮ್ಮ ನಾಯಕನಹಟ್ಟಿಯಲ್ಲಿ ಇರ್ತಕ್ಕಂಥ ಮುಖಂಡರಿಗೆ ನಾವು ಹೇಳೋದೇನೆಂದರೆ, ಪಟ್ಟಣ ಪಂಚಾಯಿತಿಯಲ್ಲಿ ದಲಿತ ಮುಖಂಡರು ಮತ್ತು ಈ ಯಾವುದೇ ಕಾರ್ಯಕ್ರಮಗಳು ಮಾಡಿದ್ರು ಸಮೇತ ಇಲ್ಲಿರ್ತಕ್ಕಂಥ ಹೋಬಳಿ ಮಟ್ಟದಲ್ಲಿರ್ತಕ್ಕಂಥ ಲೀಡರ್ಗಳ ಅವರು ಆಹ್ವಾನ ಮಾಡಬೇಕು.
ಇಲ್ಲ,
ಯಾಕಂದರೆ ಇವತ್ತು ಜಿಲ್ಲೆಯಲ್ಲಿ ತಾಲೂಕು ಮಟ್ಟದ ಲೀಡರ್ಗಳೆಲ್ಲ ಆಹ್ವಾನ ಮಾಡ್ತಾರೆ. ಆಮೇಲೆ ತಾಲೂಕಲ್ಲಿ ಟೋಟಲ್ ಎಲ್ಲ ಹೋಬಳಿ ಮಟ್ಟದ ಲೀಡರ್ಗಳೆಲ್ಲ ಆಹ್ವಾನ ಮಾಡಿ ಆ ಕಾರ್ಯಕ್ರಮನ ಆಯೋಜನೆ ಮಾಡ್ತಾರೆ. ನೀವು ಇದನ್ನು ಇಲ್ಲಿ ಪಟ್ಟಣ ಪಂಚಾಯತಿ ಒಳಗೆ ಇದನ್ನು ರೂಢಿಗತ ಮಾಡ್ಕೋಬೇಕು. ಯಾಕಂದ್ರೆ ಈಗ ನಾವು ಸುಮ್ಮನೆ ಹತ್ತಾರು ಜನ ಕಲ್ತ್ಕೊಂಡು ಮಾತಾಡಿ ಸುಮ್ಮನೆ ಇಲ್ಲಿ ಯಾತ್ರಿ ನಿವಾಸಕ್ಕೆ ಸೀಮಿತ ಆಗೋದು, ಅಧಿಕಾರಿ ವರ್ಗಕ್ಕೂ ಹೋದಾಗ ಅಲ್ಲಿ ಯಾರ್ಯಾರು ಇದ್ದಾರಂಬುದು ಸಮೇತ ಗೊತ್ತಾಗಬೇಕು. ಮುಂದಿನ ದಿನಗಳಲ್ಲಿ ನೀವು ಅವ್ರಿಗೆ ಹೇಳಿ, ನಿಮ್ಮ ಚೀಫ್ ಆಫೀಸರ್ಗೆ ಮಾಹಿತಿ ಕೊಟ್ಟು, ಇಲ್ಲಾಂದ್ರೆ ನಾವು ಬರ್ತೀವಿ ಲೀಡರ್ ಮಾತಾಡೋದಕ್ಕೆ. ಇಲ್ಲಿ ಹೋಬಳಿಯಲ್ಲಿ ಇಷ್ಟು ಜನ ಲೀಡರ್ಗಳಿದ್ದಾರೆ. ಈಗ ಅಂಬೇಡ್ಕರ್ ಜಯಂತಿ ಪೂರ್ವಭಾವಿ ಸಭೆ ಆಗಿರ್ಬೋದು, ಬಾಬು ಜಗಜೀವನ್ ರಾಮ್ ಪೂರ್ವಭಾವಿ ಸಭೆ ಆಗಿರ್ಬೋದು, ಆಮೇಲೆ ದಲಿತ ಶರಣರ ಜಯಂತಿಗಳಾಗಿರ್ಬೋದು, ಎಲ್ಲ ಜಯಂತಿಗಳನ್ನು ಬರೀ ಪೂಜೆ ಮಾಡಿ ಹೋಗೋಂಥ ಕೆಲಸ ಆಗಬಾರ್ದು. ಆ ಕಾರ್ಯಕ್ರಮಗಳಿಗೆ ನಮ್ಮನ್ನೆಲ್ಲನೂ ಆಹ್ವಾನ ಕೊಡಬೇಕು. ಈ ಕೆಲಸನ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಮಾಡಬೇಕು. ಯಾಕಂದ್ರೆ ಈಗ.